ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದೀನಿ. ಇವತ್ತು ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಟೈಮ್ ಇವಾಗ ಒಂದು 6 ಗಂಟೆ ಆಗಿತ್ತು. ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಸಂಜೆ ಅಡುಗೆನ ನಾನು ಸ್ವಲ್ಪ ಬೇಗನ ಮಾಡ್ಕೊಳಕತ್ತೇನಿ ಇವಾಗ, ಯಾಕಂದ್ರೆ ನನ್ನ ಮಗಳು ಬೇಗ ಏಳ್ತಾಳಲ್ಲ, ಹಾಗಾಗಿ ಬೇಗ ಊಟ ಮಾಡಿ ಮಲ್ಕೊಂಬಿಟ್ರೆ ಬೆಳಗ್ಗೆ ಬೇಗ ಎಚ್ಚರ ಆಗ್ತೈತಿ ಅಂದು 6 ಗಂಟೆಗೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತೇನು ಇಲ್ಲ, ಸಾಂಬಾರು ಮಧ್ಯಾಹ್ನನ ಮಾಡಿದ್ದೆ, ಬೇಳೆ ಸಾಂಬಾರು. ಹಾಗಾಗಿ ಸ್ವಲ್ಪ ರೈಸ್ ಮಾಡಿ ಆಲೂಗಡ್ಡೆನ ಸ್ವಲ್ಪ ಫ್ರೈ ಮಾಡಿ ಕೊಟ್ರಾಯ್ತು ಅವ್ರಿಗೆ ಅಂತಂದು ಅಂದ್ಕೊಂಡೆ. ಅನ್ನ ಸಾಂಬಾರು ಜೊತೆಗೆ ನೆಂಚ್ಕೊಳಕ್ಕೆ ಒಳ್ಳೆ ಕಾಂಬಿನೇಷನ್ ನೋಡ್ರಿ ಇದು ಆಲೂಗಡ್ಡೆ ಫ್ರೈ, ತುಂಬ ಚೆನ್ನಾಗಾಗ್ತೈತಿ. ಏನೋ ಪಲ್ಯಗಳು ಮಾಡಿಲ್ಲ ಅಂತಂದ್ರೆ ಈ ಥರ ಮಾಡ್ಕೋಬೋದು, ಒಳ್ಳೆ ಟೇಸ್ಟ್ ಇರ್ತೈತಿ. ಹುಡುಗರಿಗೂ ಕೂಡ ಇಷ್ಟ ಆಗ್ತೈತಿ, ಯಾಕಂದ್ರೆ ನೋಡೋಕೆ ಸೇಮ್ ಅದು ಫ್ರೆಂಚ್ ಫ್ರೈಸ್ ಇರ್ತಾವಲ್ರಿ, ಅದ ಥರನ ಕಾಣ್ತೈತಿ. ಆದ್ರೆ ಸ್ವಲ್ಪ ಟೇಸ್ಟ್ ವ್ಯತ್ಯಾಸ ಆಗ್ತೈತಿ. ಅದನ್ನು ಆಯಿಲ್ ಒಳಗೆ ಕರ್ದಿರ್ತವೆ ಫ್ರೆಂಚ್ ಫ್ರೈಸ್ನ, ಇದನ್ನು ಹಂಗೆ ಕರಿಯಂಗಿಲ್ಲ. ಉಪ್ಪು ಖಾರ ಹಾಕಿ ಸ್ವಲ್ಪ ಒಂದು ಸ್ಪೂನಷ್ಟು ಆಯಿಲ್ ಹಾಕಿ ಫ್ರೈ ಮಾಡ್ಕೊಳ್ತಾವೆಲ್ಲ. ಇದ್ರಾಗ ಆಯಿಲ್ ಐಟಮ್ಸು ಜಾಸ್ತಿ ಇರಲ್ಲ. ಹಾಗಾಗಿ ಇವಾಗ ಸಂಜೆ ಬೇರೆ ಆಗಿತ್ತು, ನೈಟು ಆ ಥರ ಕರಿದು ಕೊಡೋದು ಬೇಡ ಎಣ್ಣೆ ಒಳಗೆ ಅಂತಂದು ಈ ಥರ ಮಾಡಿಕೊಟ್ಟೆ. ಹುಡುಗರು ತುಂಬ ಇಷ್ಟಪಟ್ಟು ತಿಂದರು. ನನ್ನ ಚಿಕ್ಕ ಮಗಳು ಅಂತೂ ಇದನ್ನು ಕುರ್ಕುರೆ ಅಂತ ಅಂತ ಕರೆಯಕತ್ತಿದ್ಲು. ನನಗೆ ಕುರ್ಕುರೆ ಕೊಡು ಮಮ್ಮಿ, ಕುರ್ಕುರೆ ಕೊಡು ಮಮ್ಮಿ ಅಂತ ಕೇಳ್ತಾಯಿದ್ಲು. ಅಷ್ಟು ಟೇಸ್ಟಾಗಿತ್ತು. ಇಲ್ಲಿ ನಿಮಗೆ ತೋರ್ಸಾತೇನೆ ಯಾವ ಥರ ನಾನು ಆಲೂಗಡ್ಡೆ ಫ್ರೈ ಮಾಡಿದೆ ಅಂತಂದು. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ, ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಜೀರಿಗೆ ಹಾಕಿ ಅದಾದಮೇಲೆ ಇದನ್ನೇನು ಉದ್ದುದ್ಕ ಕಟ್ ಮಾಡಿಟ್ಟಿದ್ನಲ್ಲ ಆಲೂಗಡ್ಡೆನ, ಅದನ್ನು ಹಾಕಿ ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿ ಅದು ಸಣ್ಣ ಉರಿಲೇ ಬೇಯಕ್ಕೆ ಬಿಟ್ಟೇನಿ. ಅದನ್ನು ಸ್ವಲ್ಪ ಅದು ಬೇಯಬೇಕು, ಜಾಸ್ತಿನೂ ಬೇಯೋದು ಬೇಡ್ರಿ, ಒಂದು ಸ್ವಲ್ಪ ಮೀಡಿಯಮ್ 3/4% ಬೆಂದ್ರೆ ಸಾಕು. ಜಾಸ್ತಿ ಬೆಂದ್ರಪ್ಪ ಅಂದ್ರೆ ಫುಲ್ ಸಾಫ್ಟಾಗಿ ಕಟ್ಟ ಮೆತ್ತಗಾಗಿ ಕಟ್ ಕಟ್ ಆದಂಗೆ ಆಕತ್ ಬಿಡ್ತಾವೆ. ಹಾಗಾಗಿ ಒಂದು 3/4% ಬೇಯಿಸ್ಕೊಳ್ರಿ, ಚೆನ್ನಾಗಾಗ್ತವು. ಅದು ಸ್ವಲ್ಪ ಬೆಂದಾದಮೇಲೆ ಅದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೇನಿ. ಜಾಸ್ತಿ ಗರಂ ಮಸಾಲ ಹಾಕಿಲ್ಲ, ಸ್ವಲ್ಪ 1 ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕಿ ಅಚ್ಚ ಖಾರ ಪುಡಿ ಹಾಕಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಟೇಸ್ಟಿಯಾಗಿ ಆಲೂಗಡ್ಡೆ ಫ್ರೈ ರೆಡಿ ಆಯ್ತು ನೋಡಿರಿ. ಅನ್ನ ಸಾಂಬಾರು ಜೊತೆಗೆ ಒಳ್ಳೆ ಕಾಂಬಿನೇಷನ್ನು, ಟೇಸ್ಟ್ ಕೂಡ ಸೂಪರಾಗಿತ್ತು. ನನ್ನ ಮಗಳಂತೂ ನಾನು ಇದನ್ನು ಮಾಡೋ ಮುಂದೆ ಕುರ್ಕುರೆ ಮಾಡಕತ್ತೈತೆ ಮಮ್ಮಿ ಅಂತಂದು ಗ್ಯಾಸ್ ಕಟ್ಟಿ ಮೇಲೆ ನಿಂತ್ಕೊಂಡು ನೋಡಕತ್ತಿದ್ಲು. ಹಾಗಾಗಿ ಅವಳದು ಒಂದು ವಿಡಿಯೋ ಮಾಡ್ಕೊಂಡೆ, ನಿಮಗೆ ತೋರಿಸಿದ್ರಾಯ್ತು ಯಾವ ಥರ ಕಾಡಿಸ್ತಾಳ, ನಾನು ಅಡುಗೆ ಮಾಡೋ ಮುಂದೆ ಹೆಂಗೆ ಮಾಡ್ತಿರ್ತಾಳೆ ಅಂತಂದು. ಇಲ್ಲಿ ಇವತ್ತಿನ ವಿಷಯಕ್ಕೆ ಬರೋಣ. ಗೃಹಿಣಿಯರು ರಾತ್ರಿ ಒಂದು ಅರ್ಧ ಗಂಟೆ ನೀವು ಈ ಥರ ಮನೆ ಕೆಲಸ, ಅಡುಗೆ ಮನೆ ಕೆಲಸಗಳನ್ನು ಮಾಡಿಟ್ಟು ಮಲ್ಕೊಂಡ್ರಪ್ಪ ಅಂದ್ರೆ ಬೆಳಗ್ಗೆ ನೀವು ಫ್ರೆಶ್ ಆಗಿ ದಿನ ಸ್ಟಾರ್ಟ್ ಮಾಡ್ಬೋದು ನೋಡ್ರಿ. ಯಾವೆಲ್ಲ ಕೆಲಸ ನೈಟ್ ಮಾಡಿಟ್ಟು ಮಲ್ಕೊಂಡ್ರೆ ತುಂಬ ಒಳ್ಳೆಯದು ಅಂತಂದ್ರೆ ನೀವು ಸಂಜೆ ಸ್ವಲ್ಪ ಬೇಗ ಅಡುಗೆ ಮಾಡಬೇಕು. ಒಂದನೇದೇನಪ್ಪ ಅಂದ್ರೆ ಸಂಜೆ ಬೇಗ ಅಡುಗೆ ಮಾಡೋದನ್ನು ಕಲ್ಕೋಬೇಕು ನೀವು. ಯಾಕಂದ್ರೆ 7 ಗಂಟೆ ಎದ್ದ ಸ್ಟಾರ್ಟ್ ಮಾಡೋದು, 8 ಗಂಟೆ ಎದ್ದ ಸ್ಟಾರ್ಟ್ ಮಾಡೋದು ಮಾಡ್ತಿರ್ತೀರಿ ಅಡುಗೆ ಮಾಡೋದು. ಆ ಥರ ಮಾಡಿದ್ರೆ ಲೇಟಾಗಿ ಮಲ್ಕೊತೀರಿ, ಅಡುಗೆ ಕೂಡ ಲೇಟ್ ಆಗ್ತೈತಿ, ಊಟ ಕೂಡ ಲೇಟ್ ಆಗ್ತೈತಿ, ಮಲ್ಕೊಳೋದು ಕೂಡ ಲೇಟ್ ಆಗ್ತೈತಿ. ಹಾಗಾಗಿ ಸಂಜೆ ಒಂದು 5 ಗಂಟೆ ಅಥವಾ 6 ಗಂಟೆಗೆ ನೀವು ಅಡುಗೆ ಮಾಡೋದು ಬಹಳ ಒಳ್ಳೇದು ನೋಡ್ರಿ. ಈ ಥರ ಮಾಡಿದ್ರೆ ಬೇಗ ಮಕ್ಕಳು ಕೂಡ ಊಟ ಮಾಡಿ ಬೇಗ ಮಲ್ಕೊಂಬಿಡ್ತಾರೆ. ನೆಕ್ಸ್ಟ್ ಏನಪ್ಪ ಅಂದ್ರೆ 7 ಗಂಟೆ ಅಥವಾ 7:30 ಒಳಗೆ ನೀವು ಊಟಕ್ಕೆ ಹಾಕ್ಕೊಡ್ಬೇಕು. ಹುಡುಗರಿಗೆ ಆಗಲಿ ನೀವಾಗಲಿ ಎಲ್ಲರೂ ಕೂಡ ಮನೆಯಲ್ಲಿ 7 ಗಂಟೆ 7:30 ಒಳಗೆ ನೀವು ಊಟ ಮಾಡಿದ್ರೆ ತುಂಬ ಒಳ್ಳೇದು ನೋಡ್ರಿ. ಯಾಕಂದ್ರೆ ಬೇಗ ಊಟ ಮಾಡಿದ್ರೆ ಬೇಗ ಅದು ಜೀರ್ಣ ಆಗ್ತೈತಿ, ಯಾವುದೇ ಥರ ಆರೋಗ್ಯ ಸಮಸ್ಯೆ ಬರಲ್ಲ. 7-8 ಗಂಟೆ ಉಣ್ಣೋದು, 10 ಗಂಟೆಗೆ ಉಣ್ಣೋದು, 11 ಗಂಟೆ, ಒಬ್ಬೊಬ್ಬರು 11 ಗಂಟೆಗೆ ಉಣ್ಣೋರು ಅದಾರಿ. ಹಾಗಾಗಿ ಹೇಳಕತ್ತೀನಿ, ಅದು ಜೀರ್ಣ ಆಗಲ್ಲ, ಆರೋಗ್ಯ ಸಮಸ್ಯೆ ಜಾಸ್ತಿ ಬರಕತ್ತವ. ಹಾಗಾಗಿ ಆದಷ್ಟು ನೀವು 7:30 ಒಳಗೆ ಊಟನ ಮುಗಿಸ್ಕೊಂಡ್ರಪ್ಪ ಅಂದ್ರೆ ನೀವು ಅಡುಗೆ ಮನೆ ಕೆಲಸಗಳು ಇರ್ತಾವಲ್ರಿ, ನೈಟ್ ಮಾಡೋ ಅಂಥ ಅಡುಗೆ ಮನೆ ಕೆಲಸ ಎಲ್ಲ ಮಾಡಿಟ್ಟು ಮಲ್ಕೊಳಕ್ಕೂ ಈಸಿ ಆಗ್ತೈತಿ. ಬೆಳಗ್ಗೆ ನೀವು ಬೇಗ ಎದ್ದೇಳೋಕ್ಕೂ ಈಸಿ ಆಗ್ತೈತಿ. ಯಾಕಂದ್ರೆ ನೀವು ಲೇಟಾಗಿ ಊಟ ಮಾಡಿ ಲೇಟಾಗಿ ಮಲ್ಕೊಂಡ್ರಪ್ಪ ಅಂದ್ರೆ ಮತ್ತು ಬೆಳಗ್ಗೆ ಲೇಟಾಗೆ ಎಚ್ಚರ ಆಗ್ತೈತಿ ನಿಮಗೆ. ಹಾಗಾಗಿ ಕೆಲಸಗಳು ಹಿಂದೆ ಮುಂದೆ ಆಗಕತ್ಬಿಡ್ತಾವು. ಆದಷ್ಟು ನೀವು ನೈಟ್ ಊಟನ ನೀವು 7:30 ಒಳಗೆ ನೀವು ಮಾಡಿದ್ರಪ್ಪ ಅಂದ್ರೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಏನಪ್ಪ ಅಂದ್ರೆ ಊಟ ಮಾಡಿದ ನಂತರ ನೀವು ಪಾತ್ರೆಗಳು ಏನು ಅಡುಗೆ ಮಾಡಿದ ಪಾತ್ರೆ ಇದ್ವು, ಊಟ ಮಾಡಿದ ಪಾತ್ರೆಗಳು ಏನು ಸಿಂಕಲ್ಲಿ ಇಟ್ಟಿರ್ತೀರಿ ಅದನ್ನೆಲ್ಲ ತೊಳೆದು ಇಟ್ಬಿಡ್ಬೇಕು ನೋಡ್ರಿ. ಇದನ್ನೆಲ್ಲ ನೈಟ ತೊಳೆದು ಇಟ್ಬಿಟ್ರಪ್ಪ ಅಂದ್ರೆ ಬೆಳಗ್ಗೆಕ್ಕ ತುಂಬ ಚೆನ್ನಾಗಿ ಆಗ್ತೈತಿ. ಯಾಕಂದ್ರೆ ನೀವು ಬೆಳಗ್ಗೆ ಹುಡುಗರಿಗೆಲ್ಲ ತಿಂಡಿ ಎಲ್ಲ ಮಾಡಿ ಕಟ್ಟೋದಿರ್ತೈತಿ, ಬಾಕ್ಸ್ ಲಂಚ್ ಬಾಕ್ಸ್ ಎಲ್ಲ ಕಟ್ಟೋದಿರ್ತೈತಿ ನಿಮ್ಮ ಮನೆಯವ್ರಿಗೆ ಮಕ್ಕಳಿಗೆ. ನೀವು ಪಾತ್ರೆಗಳನ್ನು ಸಿಂಕ್ ತುಂಬ ಇಟ್ಕೊಂಡು ಕುಂತ್ರಪ್ಪ ಅಂದ್ರೆ ಬೆಳಗ್ಗೆ ಒಂಥರ ನಿಮಗೆ ಏನು ಕೆಲಸ ಮಾಡೋಕೆ ಇಂಟ್ರೆಸ್ಟ ಬರಲ್ಲ ರೀ. ನೀವು ಅಡುಗೆ ಮನೆ ಸ್ವಚ್ಛ ಮಾಡಿಟ್ಟು ಮಲ್ಕೊಳ್ರಿ ರಾತ್ರಿ, ನಿಮಗೆ ಗೊತ್ತಾಗ್ತೈತಿ ನೆಕ್ಸ್ಟ್ ಡೇ ನಿಮಗೆ ಯಾವ ಥರ ಫ್ರೆಶ್ ಆಗಿ ಫೀಲ್ ಮಾಡ್ತೀರಾ, ಏನು ಅಡುಗೆ ಮಾಡೋಕ್ಕೂ ಇಂಟ್ರೆಸ್ಟ್ ಕೂಡ ಬರ್ತೈತಿ. ಹಾಗಾಗಿ ನೀವು ನೈಟ ನೀವು ಊಟ ಮುಗಿದ ತಕ್ಷಣ ನೀವು ಏನು ಸಿಂಕಲ್ಲಿ ಪಾತ್ರೆಗಳು ಇಟ್ಟಿರ್ತೀರಲ್ಲ ಎಲ್ಲ ನೀಟಾಗಿ ತೊಳೆದಿಟ್ಟು ಮಲ್ಕೊಂಡ್ರೆ ತುಂಬ ಒಳ್ಳೆಯದು. ಹಂಗೆ ಗ್ಯಾಸ್ ಕಟ್ಟಿ ಒರೆಸೋದಾಗಿರಲಿ, ಗ್ಯಾಸ್ ಕ್ಲೀನ್ ಮಾಡಿಟ್ಟು ಮಲ್ಕೊಳ್ಳೋದಾಗಿರಲಿ, ಆ ಥರ ದಿನನಿತ್ಯ ನೀವು ಅಭ್ಯಾಸ ಮಾಡ್ಕೊಳ್ರಿ. ನೈಟ ಇದನ್ನೆಲ್ಲ ಮಾಡಿದ್ರೆ ಬೆಳಗ್ಗೆ ನೀಟಾಗಿ ನಿಮಗೆ ಕೆಲಸಗಳನ್ನು ಮಾಡ್ಕೊಳಕ್ಕೆ ಇಂಟ್ರೆಸ್ಟ್ ಅನ್ನೋದು ಬರ್ತೈತಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ನಾಳೆ ದಿನ ನಾವು ಏನು ತಿಂಡಿ ಮಾಡೋದು, ಅದಕ್ಕೆಲ್ಲ ತರಕಾರಿಗಳದಾವ ಇಲ್ವಾ ಅಂತಂದು ಎಲ್ಲ ಯೋಚನೆ ಮಾಡಬೇಕು. ನೀವು ಹಿಂದಿನ ದಿನನ ನೈಟ್ ಇದನ್ನೆಲ್ಲ ಒಂದು 5 ನಿಮಿಷ, 5 ನಿಮಿಷ ಬ್ಯಾಡ್ರಿ, ಒಂದು 2 ನಿಮಿಷ ನೀವು ಥಿಂಕ್ ಮಾಡಿದ್ರಪ್ಪ ಅಂದ್ರೆ ನಾಳೆ ತಿಂಡಿಗೆ ಏನು ಮಾಡೋದು, ಲಂಚಿಗೆ ಏನು ಮಾಡೋದು ಅಂತಂದು ಥಿಂಕ್ ಮಾಡಿ ಅದಕ್ಕೆಲ್ಲ ತರಕಾರಿ ಅದಾವ ಏನಾದರೂ ಕಟ್ ಮಾಡಿ ಇಟ್ಕೋಬೇಕು. ಯಾಕಂದ್ರೆ ಬೆಳಗ್ಗೆ ಬೇಗ ಸ್ಕೂಲ್ಗೆಲ್ಲ ಹೋಗೋರು ಇರ್ತಾರೆ ಹುಡುಗರು, ಬೇಗ ಹೋಗೋರಿಗೆ ನಾವು ಬೆಳಗ್ಗೆ ಬೇಗ ಎದ್ದು ಕಟ್ ಮಾಡಿ ಎಲ್ಲ ತಿಂಡಿ ಮಾಡೋದಂದ್ರೆ ಸ್ವಲ್ಪ ಟೈಮ್ ಹಿಡಿತೈತ್ರಿ. ಹಾಗಾಗಿ ಹಿಂದಿನ ದಿನನ ಏನಾದರೂ ಸೊಪ್ಪುಗಳನ್ನ ಸೋಸ್ಕೊಳ್ಳೋದಿದ್ರೆ ಅಥವಾ ಏನಾದರೂ ತರಕಾರಿ ಕಟ್ ಮಾಡಿ ಇಟ್ಕೊಳ್ಳೋದಿದ್ರೆ ಈ ಥರ ಎಲ್ಲ ಮಾಡಿ ಇಟ್ಕೊಂಡ್ರಪ್ಪ ಅಂದ್ರೆ ಬೆಳಗ್ಗೆ ನೀವು ಬೇಗ ಬೇಗ ತಿಂಡಿಗಳನ್ನು ಮಾಡಿ ಅಡುಗೆ ಮಾಡಿ ಲಂಚ್ ಬಾಕ್ಸ್ನ ಕಳಿಸ್ಕೊಡ್ಬೋದು. ಹಂಗೆ ನೆಕ್ಸ್ಟ್ ಏನಪ್ಪ ಅಂದ್ರೆ ನಾಳೆ ಬೆಳಗ್ಗೆಕ್ಕೆ ಏನಾದರೂ ಕಾಳುಗಳನ್ನು ನೆನೆಸೋದಿದ್ರಪ್ಪ ಅಂದ್ರೆ ನಿಮಗೇನಾದರೂ ನಾಳೆ ಕಾಳುಗಳು ಬಳಸೋದಿದ್ರಪ್ಪ ಅಂದ್ರೆ ಸಾಂಬಾರಿಗೆ ಆಗಿರಲಿ, ಪಲ್ಯಗಳಿಗಾಗಿರಲಿ, ನೀವು ಹಿಂದಿನ ದಿನ ನೈಟ ನೀವು ನೆನೆ ಹಾಕಿಟ್ರಪ್ಪ ಅಂದ್ರೆ ಕಾಳುಗಳನ್ನು ಮೊಳಕೆ ಕಟ್ಟೋಕ್ಕೂ ಈಸಿ ಆಗ್ತೈತಿ ನಿಮಗೆ. ಮೊಳಕೆ ಸಾಂಬಾರೆಲ್ಲ ಮಾಡ್ತಿರ್ತೀರಲ್ಲ, ಕಾಳಿಂದು ಯೂಸ್ ಆಗ್ತೈತಿ. ಈ ಥರ ಏನಾದರೂ ನೆನೆ ಹಾಕೋ ಕಾಳುಗಳಿದ್ರಪ್ಪ ಅಂದ್ರೆ ನೆನೆ ಹಾಕಿದ್ರಪ್ಪ ಅಂದ್ರೆ ತುಂಬ ಒಳ್ಳೆಯದು. ಈ ಥರ ನೀವು ಹಿಂದಿನ ದಿನನ ಪ್ಲ್ಯಾನ್ ಮಾಡ್ಕೋಬೇಕ್ರಿ ನೆಕ್ಸ್ಟ್ ಡೇದು ಅಡುಗೆ ಬಗ್ಗೆ, ಟಿಫನ್ ಏನು ಮಾಡೋದು ಅದನ್ನೆಲ್ಲ ನೀವು ನೈಟ ನೀವು ಒಂದು 2 ನಿಮಿಷ ಯೋಚನೆ ಮಾಡಿ ಈ ಥರ ಎಲ್ಲ ಕಾಳುಗಳನ್ನು ನೆನೆ ಹಾಕೋದು, ತರಕಾರಿ ಕಟ್ ಮಾಡಿ ಇಟ್ಕೊಳ್ಳೋದು, ಸೊಪ್ಪು ಸೋಸಿಟ್ಕೊಳ್ಳೋದು, ಈ ಥರ ಮಾಡಿದ್ರಪ್ಪ ಅಂದ್ರೆ ಒಂದು 5 ನಿಮಿಷ ಬೆಳಗ್ಗೆ ಆರಾಮಾಗಿ ಬೇಗ ಬೇಗ ಕೆಲಸ ಮಾಡ್ಕೊಂಡು ಬಿಡ್ತೀರ. ಅಡುಗೆದು ಯಾವುದೇ ಥರ ಟೆನ್ಷನ್ ಇರೋಲ್ಲ ನಿಮಗೆ. ಹಾಗಾಗಿ ಈ ಥರ ಫಾಲೋ ಮಾಡಿರಿ. ಮತ್ತೇನಪ್ಪ ಅಂದ್ರೆ ಮನೆಯಲ್ಲಿ ಸಣ್ಣ ಮಕ್ಕಳು, ಚಿಕ್ಕ ಮಕ್ಕಳು ಇದ್ರಪ್ಪ ಅಂದ್ರೆ ಸಾಮಾನುಗಳ್ನ ಏನಾದರೂ ವಸ್ತುಗಳನ್ನು, ಆಟಿಕೆ ವಸ್ತುಗಳನ್ನು ಅಲ್ಲಿ ಇಲ್ಲಿ ಬಿಸಾಡಿರ್ತಾರೆ. ಅವನ್ನೆಲ್ಲ ನೀವು ಎತ್ತಿಟ್ಟು ಮಲ್ಕೊಂಡ್ರಪ್ಪ ಅಂದ್ರೆ ಅವನ್ನ ನೀಟಾಗಿ ಜೋಡಿಸಿಟ್ಟು, ಸೋಫಾ ಇದ್ರಪ್ಪ ಅಂದ್ರೆ ಕ್ಲೀನಾಗಿ ಧೂಳೆಲ್ಲ ತೆಗೆದು ಅದನ್ನೆಲ್ಲ ನೀಟಾಗಿ ಸೋಫಾಕ್ಕೆಲ್ಲ ಕವರ್ ಹಾಕಿ, ಏನಾದರೂ ಸಹ ವಸ್ತುಗಳು ಬೀಳಿಸಿದ್ರೆ ಹುಡುಗರು ಅದನ್ನೆಲ್ಲ ಎತ್ತಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಬೇಗ ಏಳ್ತಿರಲ್ಲ, ಬೇಗ ಬೇಗ ಕಸ ಎಲ್ಲ ಗುಡಿಸಿ ನೆಲ ಒರೆಸಿ ಬೇಕಾದ್ರೆ ತಿಂಡಿ ಮಾಡಿಬಿಡ್ಬೋದು. ನೀವು ಆ ವಸ್ತುಗಳು ಬಿದ್ದಿರ್ತಾವಲ್ಲ ಅವನ್ನೆಲ್ಲ ಕ್ಲೀನ್ ಮಾಡೋದ್ರಾಗ ಟೈಮ್ ಹಿಡಿದು ಬಿಡ್ತೈತೆ ಬೆಳಗ್ಗೆ. ಹಾಗಾಗಿ ನೀವು ನೈಟ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡು ಮಲ್ಕೊಂಡ್ರಪ್ಪ ಅಂದ್ರೆ ಬೆಳಗ್ಗೆ ಬೇಗ ಬೇಗ ಕೆಲಸ ಮಾಡ್ಬೋದು. ಈ ಚಿಕ್ಕ ಮಕ್ಕಳು ಇದ್ದ ಮನೆ ನಿಮಗೆ ಗೊತ್ತಾ ಇರ್ತೈತೆ, ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಚಿಕ್ಕ ಮಕ್ಕಳು ಇರ್ತಾರೆ. ಅಲ್ಲಿ ಇಲ್ಲಿ ಬಟ್ಟೆ ಬಿಸಾಡೋದು, ಆಟಿಕೆ ಸಾಮಾನುಗಳನ್ನ ಬಿಸಾಡೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ. ಅವನ್ನೆಲ್ಲ ಕ್ಲೀನಾಗಿ ನೀವು ಎತ್ತಿಟ್ಟು ನೈಟ ಮಲ್ಕೊಂಡ್ರಪ್ಪ ಅಂದ್ರೆ ಬೆಳಗ್ಗೆ ಆರಾಮಾಗಿ ಕೆಲಸಗಳನ್ನು ಮಾಡ್ಕೋಬೋದು. ಯಾಕಂದ್ರೆ ಬೆಳಗ್ಗೆ ಫ್ರೆಶ್ ಆಗಿ ಸ್ಟಾರ್ಟ್ ಆಗ್ಬೇಕ್ರಿ ದಿನ. ಅಯ್ಯೋ ಇದನ್ನ ಯಾರು ಮಾಡ್ತಾರೆ, ಅದನ್ನ ಯಾರು ಮಾಡ್ತಾರೆ ಅನ್ಕೊಂತ ಸ್ಟಾರ್ಟ್ ಮಾಡಿದ್ರೆ ಇಡೀ ದಿನ ಅದೇ ಥರ ಮೈಂಡ್ ಸೆಟ್ಟ ಇರ್ತೈತಿ. ಹಾಗಾಗಿ ನಿಮಗೆ ಎಷ್ಟು ಈಸಿ ಆಗ್ಬೇಕು ಬೆಳಗ್ಗೆ ಕೆಲಸಗಳಿಗೆ ಅಷ್ಟು ಕೆಲಸನ ನೀವು ಹಿಂದಿನ ದಿನನ ಮಾಡಿಟ್ಕೊಂಡ್ರಪ್ಪ ಅಂದ್ರೆ ನೀವು ಬೆಳಗ್ಗೆ ಬೇಗ ಬೇಗ ಮಾಡ್ಕೊಂಬಿಡ್ತೀರಿ. ನೀವು ಇದನ್ನೆಲ್ಲ ಫಾಲೋ ಮಾಡಿ ನೋಡಿರಿ, ಒಂದು 2-3 ದಿನ ಫಾಲೋ ಮಾಡಿ ನೋಡಿರಿ, ನಿಮಗೆ ಅನ್ನಿಸ್ತೈತಿ ಹೌದು ನಾ ಡೈಲಿ ಹಿಂದಿನ ದಿನನ ಎಲ್ಲ ಅಡುಗೆ ಮನೆ ಕ್ಲೀನ್ ಆಗಿ ಇಟ್ಕೊಂಡು ಮಲ್ಕೊಂಡ್ರೆ ಬೆಳಗ್ಗೆ ಬೇಗ ಕೆಲಸ ಮಾಡೋಕೆ ಈಸಿ ಆಗ್ತೈತಿ ಅಂತಂದು ನೀವು ಫಾಲೋ ಮಾಡ್ತೀರ. ಒಂದು 2-3 ದಿನ ಕಷ್ಟ ಅನಿಸ್ತೈತಿ ಸ್ಟಾರ್ಟಿಂಗ್ ಫಾಲೋ ಮಾಡೋರಿಗೆ, ಯಾಕಂದ್ರೆ ಇಷ್ಟು ದಿನ ಎಲ್ಲ ರೂಢಿ ತಪ್ಪಿರ್ತೈತೆಲ್ಲ, ರೂಢಿಸ್ಕೊಂಡಿರಲ್ಲ, ಹಾಗಾಗಿ ಸ್ವಲ್ಪ ಬೇಜಾರು ಮಾಡ್ಕೊಡ್ತಿರ್ತೀರಿ ರಾತ್ರಿ ಹೊತ್ತು ನೀವು ಈ ಥರ ಕ್ಲೀನ್ ಮಾಡೋಕೆ ಕಿಚನ್ ಎಲ್ಲ. ಒಂದು 2-3 ದಿನ ಪ್ರಾಕ್ಟೀಸ್ ಮಾಡಿರಿ, 4ನೇ ದಿನದ ನೀವೇ ಮಾಡ್ಕೊತೀರಿ. ಯಾಕಂದ್ರೆ ಬೆಳಗ್ಗೆ ಅಷ್ಟು ಆರಾಮ್ ಅನಿಸ್ತೈತಿ, ಫ್ರೆಶ್ಶಾಗಿ ಫೀಲ್ ಮಾಡ್ತೀರಾ. ಬೇಗ ಬೇಗ ಹುಡುಗರಿಗೆ ಯಾವುದೇ ಥರ ಟೆನ್ಷನ್ ಇರಲಿಲ್ಲಂಗೆ ಕೆಲಸ ಮಾಡಿ ಅಡುಗೆಗಳನ್ನು ಮಾಡಿ ಕೊಡ್ತೀರಾ. ಇಲ್ಲಾಂದ್ರೆ ಹೆಂಗೆ ಆಗ್ತೈತೆ ಅಂದ್ರೆ ನಾವು ಪಾತ್ರೆಗಳನ್ನು ಹಂಗೆ ಇಟ್ಟು ಮಲ್ಕೊಂಡ್ರಪ್ಪ ಅಂದ್ರೆ ಬೆಳಗ್ಗೆ ಸರಿಯಾಗಿ ತಿಂಡಿಗಳನ್ನು ಮಾಡೋಕೆ ಪಾತ್ರೆಗಳು ಸಿಗಲಿಲ್ಲಪ್ಪ ಅಂದ್ರೆ ಮಕ್ಳ ಮೇಲೆಲ್ಲ ರೇಗಾಡೋದು ಆ ಥರ ಎಲ್ಲ ಮಾಡ್ತಿರ್ತವೆ. ಈ ಥರ ಎಕ್ಸ್ಪೀರಿಯೆನ್ಸ್ ನನಗೂ ಆಗೈತಿ, ಅದಕ್ಕೆ ಹೇಳಕತ್ತೀನಿ. ನಮ್ಮ ಟೆನ್ಷನ್ ಎಲ್ಲ ತೊಗೊಂಡು ಹೋಗಿ ಆ ಹುಡುಗರಿಗೆ, ಸ್ಕೂಲಿಗೆ ಹೋಗೋ ಹುಡುಗರ ಮೇಲೆ ಹಾಕೋದು ತಪ್ಪು. ಹಾಗಾಗಿ ನಮ್ಮ ಕೆಲಸ ನಾವು ನೀಟಾಗಿ ಮಾಡ್ಕೊಂಬಿಟ್ರಪ್ಪ ಅಂದ್ರೆ ನಮಗೂ ಬೇಗ ಬೇಗ ಕೆಲಸಗಳಾಗ್ತವು. ಹುಡುಗರು ಆರಾಮಾಗಿ ಸ್ಕೂಲ್ಗೆ ಹೋಗ್ತಾರೆ. ಅವ್ರಿಗೆ ಕಿರಿಕಿರಿ ಮಾಡೋದು, ಅವ್ರಿಗೆಲ್ಲ ಬೈದು ಕಳಿಸೋದು, ಆ ಥರ ಎಲ್ಲ ಮಾಡಿದ್ರೆ ಅವರು ಇಡೀ ದಿನ ಸ್ಕೂಲಲ್ಲಿ ಅದ ಮೈಂಡ್ ಸೆಟ್ನ್ಯಾಗ ಇರ್ತಾವೆ. ಅವರ ಹುಡುಗರು ಬೇಜಾರು ಮಾಡ್ಕೊತಿರ್ತಾರೆ. ಹಾಗಾಗಿ ನಿಮ್ದೇನೋ ಸಮಸ್ಯೆಗಳಿದ್ರೂ ಸಹ ನೀವು ಅದನ್ನು ಸಾಲ್ವ್ ಮಾಡ್ಕೋಬೇಕು. ಮಕ್ಳ ಮೇಲೆಲ್ಲ ಹಾಕೋದು, ಅವ್ರ ಮೇಲೆಲ್ಲ ರೇಗಾಡೋದು, ಆ ಥರ ಎಲ್ಲ ಮಾಡೋಕೆ ಹೋಗ್ಬಾರ್ದು. ಹಾಗಾಗಿ ಹೇಳಕತ್ತೀನಿ, ಈ ಥರ ಎಲ್ಲ ಫಾಲೋ ಮಾಡಿ ನೋಡಿರಿ, ನಿಮಗೆ ಚೇಂಜಸ್ ಅನ್ನೋದು ಆಗ್ತೈತಿ. ನಾನು ಕೂಡ ಈಗ ಡೈಲಿ ಫಾಲೋ ಮಾಡಕತ್ತೀನಿ. ಒಂದೊಂದು ಸಲ ಸ್ಕಿಪ್ ಮಾಡ್ತಿದ್ದೆ. ಹಂಗೆಲ್ಲ ಮಾಡಿದ್ರಪ್ಪ ಅಂದ್ರೆ ನನಗೆ ತೊಂದರೆ ಆಗೋದು. ಬೆಳಗ್ಗೆ ಎದ್ದು ಯಾರು ಮಾಡೋದು, ನಾವಲ್ರಿ ಮಾಡೋದು. ಹಾಗಾಗಿ ಇವಾಗ ಕಂಟಿನ್ಯೂ ಆಗಿ ಮಾಡಕತ್ತೀನಿ. ಇವತ್ತು ಕೂಡ ಬೇಗ ಬೇಗ ನಾನು ಊಟ ಮಾಡಿಕೊಂಡು ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿಟ್ಟು ಮಲ್ಕೊಂಡ್ರಾಯ್ತು ಅಂತ ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದು ಗ್ಯಾಸ್ ಎಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡೆ. ಹಂಗೆ ಸ್ವಲ್ಪ ನಾಳೆಕ್ಕೆ ಕಾಳುಗಳು ಬೇಕಾಗಿತ್ತು, ಹಾಗಾಗಿ ಸ್ವಲ್ಪ ಕಾಳುಗಳನ್ನು ನೆನೆ ಇಡಕತ್ತೀನಿ. ಇಲ್ಲಿ ನೋಡ್ಬೋದು, ಬಟಾಣಿ ಕಾಳು, ಮಡಿಕೆ ಕಾಳು, ಅಲಸಂದಿ ಕಾಳು, ಈ ಮೂರು ಕಾಳನ್ನ ನೆನೆ ಇಡಕತ್ತೀನಿ. ಮಡಿಕೆ ಕಾಳನ್ನ ಏನು ಮಾಡ್ತೀನಿ ಅಂದ್ರೆ ನಾನು ಮೊಳಕೆ ಕಟ್ಟಕ್ಕೆ ಇಡ್ತೀನಿ. ಹಾಗಾಗಿ ನಾಳೆ ಮೊಳಕೆ ಕಟ್ಟಿದ್ರಾಯ್ತು ಅಂತ ಅದನ್ನು ಕೂಡ ನೆನೆಸಿಡಕತ್ತೀನಿ. ಪಲ್ಯಕ್ಕೆ ಚೆನ್ನಾಗಿ ಆಗ್ತೈತಿ ರೊಟ್ಟಿ ಜೊತೆಗೆ. ಇದು ಬಟಾಣಿ ಕಾಳನ್ನ ಪಲಾವು ಈ ಥರ ಏನಾದರೂ ರೈಸ್ ಐಟಮ್ಸ್ ಮಾಡ್ತಿರ್ತಾನಲ್ರಿ, ಬಿಸಿಬೇಳೆಬಾತು, ಪಲಾವು, ಅದಕ್ಕೆಲ್ಲ ಯೂಸ್ ಮಾಡ್ಕೊತಿರ್ತೀನಿ. ನೆನೆಸಿ ಅದನ್ನು ಫ್ರಿಜ್ ಒಳಗೆ ತೆಗೆದಿಕ್ಕಿರ್ತೀನಿ. ಇನ್ನೊಂದು ಯಾವುದಂದ್ರೆ ಅಲಸಂದಿ ಕಾಳನ್ನ ಪಲ್ಯ ಮಾಡ್ತಿರ್ತೀನಿ, ಇಲ್ಲಾಂದ್ರೆ ಸಾಂಬಾರು ಕೂಡ ಮಾಡ್ತಿರ್ತೀನಿ. ಈ ಥರ ನಮಗೆ ಯಾವ್ಯಾವೆಲ್ಲ ಬೇಕು ಕಾಳುಗಳು ಅದನ್ನು ಈ ಥರ ನೈಟ ನಾನು ನೆನೆ ಇಟ್ಬಿಡ್ತೀನಿ. ನೆಕ್ಸ್ಟ್ ಡೇಕ್ಕೆಲ್ಲ ಯೂಸ್ ಮಾಡ್ಕೊಳಕ್ಕೆ ಈಸಿ ಆಗ್ತೈತಿ ಅಂದು. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಕೂಡ ನೆನೆ ಇಟ್ಟೆ. ನಾಳೆ ಬೆಳಗ್ಗೆ ಏನಾದರೂ ಸ್ಮೂತೀಸ್ ಮಾಡಲಿಕ್ಕೆ ಯೂಸ್ ಆಗ್ತೈತಿ ಅಂತಂದು ಡೈಲಿ ಇವಾಗ ಹುಡುಗರಿಗೆ ಸ್ಮೂತೀಸ್ ಮಾಡಿ ಕೊಡಕತ್ತೀನಿ. ಅವರು ಹಣ್ಣೆಲ್ಲ ತಿನ್ನಂಗಿಲ್ಲ ರೀ, ಡ್ರೈ ಫ್ರೂಟ್ಸು ತಿನ್ನಂಗಿಲ್ಲ. ಅದನ್ನು ತಿನ್ಸೋದ್ರಾಗ ತಲೆನೋವು ಬರ್ತೈತಿ ನನಗೆ. ಅದಕ್ಕೆ ಈ ಥರ ಡೈಲಿ ಸ್ಮೂತೀಸ್ ಮಾಡಿಕೊಟ್ರೆ ಖುಷಿಯಿಂದ ಕುಡಿತಾರೆ ಅವರು. ಏನೋ ಡಿಫ್ರೆಂಟಾಗಿ ಮಾಡಿಕೊಟ್ಟಾರ ನಮ್ಮ ಮಮ್ಮಿ ಅಂತಂದು. ಹಾಗಾಗಿ ನೆನೆ ಇಟ್ಟೆ, ಅದನ್ನು ಕೂಡ ಡ್ರೈ ಫ್ರೂಟ್ಸ್ ಕೂಡ ನೆನೆ ಇಟ್ಟೆ. ಇವತ್ತಿನ ವಿಡಿಯೋದಲ್ಲಿ night routine ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಇವತ್ತಿನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ ಎಲ್ರಿಗೂ.